ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗ ನಾವು ಭಿನ್ನರಾಶಿಗಳ ಮಗ್ಗಿಗಳನ್ನು ಕಲಿಯೋಣ. ಮೊದಲಿಗೆ ಕಾಲುವಿನ ಬಗ್ಗೆ ಮಗ್ಗಿ. ಕಾಲು ಒಂದ್ಲಿ ಕಾಲು, ಕಾಲು ಎರಡ್ಲಿ ಅರ್ಧ, ಕಾಲು ಮೂರ್ಲಿ ಮುಕ್ಕಾಲು, ಕಾಲು ನಾಲ್ಕ್ಲಿ ಒಂದು, ಕಾಲು ಐದ್ಲಿ ಒಂದು ಕಾಲು, ಕಾಲು ಆರ್ಲಿ ಒಂದೂವರೆ, ಕಾಲು ಏಳ್ಲಿ ಒಂದು ಮುಕ್ಕಾಲು, ಕಾಲು ಎಂಟ್ಲಿ ಎರಡು, ಕಾಲೊಂಬತ್ಲಿ ಎರಡು ಕಾಲು, ಕಾಲು ಹತ್ಲಿ ಎರಡೂವರೆ. ಅರ್ಧ ಮಗ್ಗಿ. ಅರ್ಧ ಒಂದ್ಲಿ ಅರ್ಧ, ಅರ್ಧ ಎರಡ್ಲಿ ಒಂದು, ಅರ್ಧ ಮೂರ್ಲಿ ಒಂದೂವರೆ, ಅರ್ಧ ನಾಲ್ಕ್ಲಿ ಎರಡು, ಅರ್ಧ ಐದ್ಲಿ ಎರಡೂವರೆ, ಅರ್ಧ ಆರ್ಲಿ ಮೂರು, ಅರ್ಧ ಏಳ್ಲಿ ಮೂರುವರೆ, ಅರ್ಧ ಎಂಟ್ಲಿ ನಾಲ್ಕು, ಅರ್ಧ ಒಂಬತ್ಲಿ ನಾಲ್ಕೂವರೆ, ಅರ್ಧ ಹತ್ಲಿ ಐದು. ಮುಕ್ಕಾಲಿನ ಮಗ್ಗಿ. ಮುಕ್ಕಾಲೊಂದ್ಲಿ ಮುಕ್ಕಾಲು, ಮುಕ್ಕಾಲು ಎರಡ್ಲಿ ಒಂದೂವರೆ, ಮುಕ್ಕಾಲು ಮೂರ್ಲಿ ಎರಡು ಕಾಲು, ಮುಕ್ಕಾಲು ನಾಲ್ಕ್ಲಿ ಮೂರು, ಮುಕ್ಕಾಲು ಐದ್ಲಿ ಮೂರು ಮುಕ್ಕಾಲು, ಮುಕ್ಕಾಲು ಆರ್ಲಿ ನಾಲ್ಕೂವರೆ, ಮುಕ್ಕಾಲು ಏಳ್ಲಿ ಐದು ಕಾಲು, ಮುಕ್ಕಾಲು ಎಂಟ್ಲಿ ಆರು, ಮುಕ್ಕಾಲು ಒಂಬತ್ಲಿ ಆರು ಮುಕ್ಕಾಲು, ಮುಕ್ಕಾಲು ಹತ್ಲಿ ಏಳೂವರೆ. ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.